ಮತ್ತು ರಾಜ ವಿಷ್ಣುವರ್ಧನನ ಪಕ್ಕದಲ್ಲಿರೋದು, ಅಂದರೆ ಎಡಗಡೆಯಲ್ಲಿರೋದು ಅವರ ಧರ್ಮಪತ್ನಿ ಶಾಂತಲಾದೇವಿ. ಶಾಂತಲಾದೇವಿಯವರನ್ನು ನಾವು ನಾಟ್ಯರಾಣಿ ಶಾಂತಲಾದೇವಿ ಅಂತ ಕರಿತೇವೆ. ವಿಷ್ಣುವರ್ಧನ ಶಾಂತಲಾದೇವಿಯ ರೂಪದಿಂದ ಪ್ರಭಾವಿತನಾಗಿ ಇಲ್ಲಿ ಶಿಲಾಬಾಲಿಕೆಯರೇನಿದ್ದಾರೆ, ಈ ಶಿಲಾಬಾಲಿಕೆಯ ನಿರ್ಮಾಣವನ್ನು ಮಾಡಿದರು ಅಂತ ಹೇಳ್ತಾರೆ.
स्वरूपं धृतानेकरूपं भजेऽहं भजेऽहम्।
ಎಂತಹ ಮಹಾನ್ ಕಲಾಕೃತಿ! ಕನಿಷ್ಠ 10,000ಕ್ಕೂ ಹೆಚ್ಚು ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದು. ಮತ್ತು 42ಕ್ಕೂ ಹೆಚ್ಚು ಶಿಲಾಬಾಲಿಕೆಯ ಶಿಲ್ಪಗಳನ್ನು ನಾವಿಲ್ಲಿ ನೋಡ್ಬೋದು. ಕಡೆ ಆನೆ ಇದೆ. ಆನೆ ಏಕೆ ಕೆಳಗಡೆ ಇದೆ ಅಂತೇಳಿದ್ರೆ ಇದು ಶಕ್ತಿಗೆ ಮತ್ತು ದೇವಸ್ಥಾನ ಕಟ್ಟೋಕೆ ಆನೆಗಳ ಕೊಡುಗೆ ತುಂಬ ಇದೆ ಅಂತ ಹೇಳ್ಬೋದು. ಮತ್ತು ಈ ಬಳಪದ ಕಲ್ಲನ್ನು ತುಮಕೂರಿಂದ ತಂದ್ರಂತೆ, ನನಗೆ ನಿಖರವಾಗಿ ಗೊತ್ತಿಲ್ಲ. ತಂದಿದ್ದರೆ ನೀವು ಊಹೆ ಮಾಡ್ಬೋದು ಆನೆಗಳ ಒಂದು ಶ್ರಮ ಎಷ್ಟಿದೆ ಅಂತ ಇದನ್ನು ತರೋದಕ್ಕೆ ಅಲ್ಲಿಂದ ತುಮಕೂರಿಂದ ಇಲ್ಲಿಗೆ. ಸಿಂಹದ ಮುಖಗಳನ್ನು ನೋಡಿಸಿದ್ದಾರೆ, ಅಂದರೆ ಇದು ಶೌರ್ಯಕ್ಕೆ. ಮತ್ತು ಇಲ್ಲಿ ಲತಾ ಪಟ್ಟಿಕೆ, ಇಲ್ಲಿ ದೇವಾನು ದೇವತೆಗಳನ್ನ ನೋಡಿಸಿದ್ದಾರೆ. ಒಂದು ಡಿಸೈನು ಬಾರ್ಡರು. ಮತ್ತು ಮೇಲೆ ಇನ್ನೆರಡು ಸಾಲಿನಲ್ಲಿ ದೇವಾನು ದೇವತೆಗಳನ್ನ ನೋಡಿಸಿದ್ದಾರೆ. ಸಾಮಾಜಿಕ ಜನಜೀವನ ಹೇಗೆ ನಡೀತಾ ಇತ್ತು ಅಂತ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಸುತ್ತಲೂ ಈ ಥರ ಶಿಲ್ಪಗಳಿದೆ, ಸುತ್ತಲೂ ನೋಡ್ಬೋದು ದೇವಸ್ಥಾನ ಸುತ್ತಲೂ. ತುಂಬ ಸ್ವಲ್ಪ ಶಿಲ್ಪಗಳು ಭಿನ್ನ ಆಗಿದೆ, ಮತ್ತು ಕೆಲವೊಂದು ಕಳವಾಗಿದೆ. ಮತ್ತು ನೋಡಿ, ಇದೆಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ಮು ಇಲ್ಲಿ ನೋಡ್ತಾ ಇದ್ರಲ್ವ. ಸೊ ಇದೆಲ್ಲ ಇಲ್ಲಿ ಲಾಕ್ ಮಾಡ್ತಾ ಇದ್ರು, ಈ ಥರ ಮೂರ್ತಿನ ಕೆತ್ತಿ ಈ ಥರ ಇಂಥ ಪ್ರತಿಮೆನೆಲ್ಲ ಇಲ್ಲಿ ಲಾಕ್ ಮಾಡ್ತಾ ಇದ್ದಿದ್ದು. ಮತ್ತು ಮೇಲೆ ನೋಡಿದ್ರೆ ಇಲ್ಲಿ ಸ್ವಲ್ಪ ಗೋಪುರದ ಥರ ಡಿಸೈನ್ ಮಾಡಿದ್ದಾರೆ. ಮತ್ತು ಮೇಲೆ ಇಲ್ಲಿ ಸ್ಟೋರಿನ, ಅಂದರೆ ಮಹಾಭಾರತವನ್ನು ಸ್ಟೋರಿನ ಫುಲ್ಲು ಸುತ್ತಲೂ ಕೆತ್ತಿದ್ದಾರೆ. ಬೇರೆ ಬೇರೆ ಡಿಸೈನ್ಸು ಕೂಡ ಇದೆ, ದೇವತೆಗಳು ಇದ್ದಾರೆ. ನೋಡಿ ಅಲ್ಲಿ ಕೌರವರು ಮತ್ತು ಪಾಂಡವರು ಅಲ್ಲಿ ಯೋಚನೆ ಮಾಡ್ತಾ ಇರೋದು, ಯುದ್ಧ ಮಾಡಬೇಕಾ ಬೇಡವಾ ಅಂತ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಭೀಮ ನೋಡಿ, ಅವನಿಗೆ 1000 ಆನೆಗಳ ಬಲ ಅಂತಾರಲ್ವಾ, ಆನೆಗಳನ್ನ ಚೆಂಡೆಸ್ದಂಗೆ ಎಸಿತಾ ಇರೋದು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಪಾರ್ಥ ನೋಡಿ, ಕೃಷ್ಣ ಪಾರ್ಥನನ್ನ ಸಾರಥಿಯಾಗಿ ಕರ್ಕೊಂಡು ಹೋಗ್ತಾ ಇರೋದು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಭೀಷ್ಮ ಬಾಣಗಳನ್ನ ಹೇಗೆ ಬೆಡ್ ಥರ ಮಾಡಿಕೊಂಡು ಮಲಗಿದ್ದಾರೆ ಅಂತ. ಸ್ಟೋರಿ ತುಂಬ ಚೆನ್ನಾಗಿದೆ. ಮತ್ತು ಇದು ಆ್ಯಕ್ಚುಲಿ ಇದು ಬಂದು ಸ್ಲ್ಯಾಂಟಿಂಗ್ ಆಗಿ ಹೇಗಿದೆ ಅಂತ ಹೇಳಿದ್ರೆ, ಇದು ಸೋಫಾ ಥರ ಹೊರಗಡೆಯಿಂದ ಹೊರಗಡೆ ಮುಖ ಮಾಡಿ ಕುತ್ಕೊತಾ ಇದ್ರಂತೆ ಮುಂಚೆ. ಆಮೇಲೆ ಮೇಲೆ ಪಿಲ್ಲರ್ ಮಧ್ಯೆ ಈ ಪರ್ದ ಥರ ಏನಿದೆ ವೆಂಟಿಲೇಷನ್, ಇದು ಮುಂಚೆ ಇರಲಿಲ್ಲ, ಇದು ಓಪನ್ ಆಗಿತ್ತು. ನಂತರ ಬಂದ ರಾಜರು ಇದನ್ನ ರಕ್ಷಣೆಗೋಸ್ಕರ ಇದನ್ನ ಆ್ಯಡ್ ಮಾಡಿರೋದು. ಮತ್ತು ಆ ಸಿಮೆಂಟ್ ಇದೆಯಲ್ವಾ, ಆ ಸಿಮೆಂಟು ಇತ್ತೀಚೆಗೆ ಭಾರತೀಯ ಪುರಾತತ್ವ ಇಲಾಖೆ ಅದನ್ನು ವಹಿಸ್ಕೊಂಡ್ಮೇಲೆ ಅದನ್ನು ಸಿಮೆಂಟ್ ಹಾಕಿ ಮುಚ್ಚಿರೋದು ಪ್ರಾಪರ್ ಪ್ರೊಟೆಕ್ಷನ್ಗೋಸ್ಕರ.
ಮತ್ತು ಆ ಪಿಲ್ಲರ್ ಮೇಲೆ ನಾವು ನಮಗೆ ಶಿಲಾಬಾಲಿಕೆಯರ ಶಿಲ್ಪಗಳನ್ನು ನಾವು ನೋಡ್ಬೋದು. 48 ಶಿಲಾಬಾಲಿಕೆಯರಲ್ಲಿ 38 ಹೊರಗಡೆ ಇದೆ, ಮಿಕ್ಕಿದ 4 ಒಳಗಡೆ ಇದೆ. ಮತ್ತು ಮೇಲೆ ಸೀಲಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇಲ್ಲಿ ಈ ಶಿಲ್ಪನ ನೋಡಿದ್ರೆ ಸಂಸ್ಕೃತದ ಒಂದು ಶ್ಲೋಕ, ಈ ಶ್ಲೋಕ ಇದಕ್ಕೆ ಓಡುತ್ತೆ. ಪ್ರಾಪ್ತೆ ಷೋಡಶೆ ವರ್ಷೆ ಗಾರ್ಧಾಭಿ ಸುಂದರೆ. ಅಂದರೆ 16ನೇ ಪ್ರಾಯದಲ್ಲಿರುವ ಹುಡುಗರಿಗೆ ಕತ್ತೆ ಥರ ಇರೋ ಒಂದು ಎಷ್ಟೇ ಕುರುಪಿಯಾಗಿದ್ರು ಹೆಣ್ಣು ಅವನಿಗೆ ಸುಂದರವಾಗೇ ಕಾಣುತ್ತೆ ಅಂತ. ನೋಡಿ, ನಾನೀಗ ಎಕ್ಸಾಕ್ಟಾಗಿ ದೇವಸ್ಥಾನದ ಹಿಂದೆ ಇದ್ದೇನೆ. ಈ ಪಿಲ್ಲರ್ ಇದೆಯಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂಥರ ಕಮಲದ ರೀತಿಯಲ್ಲಿದೆ. ಇದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಕರೀಬೋದು ಈ ಪಿಲ್ಲರು. ಇದಕ್ಕಿಂತ ಚೆನ್ನಾಗಿರೋ ಪಿಲ್ಲರ್ ಇದೆ, ಹೊರಗಡೆ ಇದೆ, ಮತ್ತು ಹೊರಗಡೆ ಇರೋ ಪಿಲ್ಲರಲ್ಲಿ ಹೇಳ್ತಿರೋದು ನಾನು. ಮತ್ತು ಪಕ್ಕದಲ್ಲಿ ನೀವು ನೋಡ್ಬೋದು ಶಿವ ನೋಡಿ, ಒಳ್ಳೆ ಕೆಲಸ ಮಾಡಿರೋರ್ನ ಸ್ವರ್ಗಕ್ಕೆ, ತಪ್ಪು ಕೆಲಸ ಮಾಡಿರೋರ್ನ ನರ್ಕಕ್ಕೆ ಕಳಿಸ್ತಾ ಇರೋದು. ಇಲ್ಲಿ ನೋಡಿ, ಅಲ್ಲಿ ಸ್ಕೆಲಿಟನ್ ಕೂಡ ನೋಡ್ಬೋದು ನೀವು ನರಕದಲ್ಲಿ. ಮತ್ತು ಇದ್ರ ಪಕ್ಕದಲ್ಲಿ ಇಲ್ಲಿ ಬಂದರೆ ಇಲ್ಲಿ ವಿಷಕನ್ಯೆ, ಕೃಷ್ಣನನ್ನ ಕೊಳ್ಳೋಕ್ಕೆ ಬರ್ತಿರೋದು. ಮತ್ತು ಈ ಹೊಟ್ಟೆ ಭಾಗದಲ್ಲಿ ನೋಡ್ಬೋದು ನಿಮಗೆ ಚೇಳು ಕಾಣಿಸುತ್ತೆ ನಿಮಗೆ. ಮತ್ತು ಇಲ್ಲಿ ಶಿವನ ಹಲವಾರು ನಾಮಗಳು, ಹರಿಹರ, ಮಧುಸೂದನ, ರಾಘವ, ಎಲ್ಲ ನಿಮಗೆ ತುಂಬ ಚೆನ್ನಾಗಿದೆ ವಿಗ್ರಹ ಇಲ್ಲಿ. ಮತ್ತು ಇಲ್ಲಿ ಶಿವ ಪಾರ್ವತಿಯನ್ನು ನೋಡ್ಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ಇದು ರಾವಣ ಕೈಲಾಸ ಪರ್ವತವನ್ನ ತನ್ನ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಂಡಿರೋ ಒಂದು ಭಂಗಿ. ನೋಡಿ, ಹೊತ್ಕೊಂಡಿರ್ಬೇಕಂತ ಹೇಳಿದ್ರೆ ಎಷ್ಟು ತೂಕ ಇತ್ತು ಅಂತ ಹೇಳಿದ್ರೆ ಕುತ್ತಿಗೆ ಕಂಪ್ರೆಸ್ ಆಗಿರೋದು ನೋಡಿಸ್ತಾ ಇದೆ. ಇಲ್ಲಿ 4 ಲೋಕ ತುಂಬ ಚೆನ್ನಾಗಿ ನೋಡಿಸಿದ್ದಾರೆ. ನಿಮಗೆ ಹಳೆ ಬಿಡಲ್ಲಿ ಹೋದ್ರೆ ಇನ್ನೂ ಚೆನ್ನಾಗಿದೆ. ಮೊದಲನೇ ಲೋಕ ಬಂದು ನಾಗಗಳಿದೆ, ಅಂದರೆ ನಾಗಲೋಕ. ಎರಡನೆಯದು ಬಂದು ಮರಗಳಿದೆ, ಅದು ವನಲೋಕ. ಮೂರನೆಯದು ಬಂದು ಮಾನವಲೋಕ, ನಾಲ್ಕನೆಯದು ದೇವಲೋಕ. ದೇವಲೋಕದಲ್ಲಿ ನೋಡಿ ಎಷ್ಟು ಸೂಕ್ಷ್ಮವಾಗಿ ಚೆನ್ನಾಗಿ ಇದೆ ಅಂತ ಹೇಳಿದ್ರೆ ಶಿವ, ಪಾರ್ವತಿ, ನಂದಿಯನ್ನ ನೀವು ನೋಡ್ಬೋದು ಅಲ್ಲಿ. ನೋಡಿ ಅಲ್ಲಿ ಈ ಶಿಲಾಬಾಲಿಕೆಯನ್ನು ನೋಡಿ, ಇದು ಭಸ್ಮ ಮೋಹಿನಿ. ಭಸ್ಮ ಮೋಹಿನಿ ಲಾಸ್ಟ್ ಸ್ಟೇಜ್ ನಿಮ್ಗೆ ಗೊತ್ತೇ ಇರುತ್ತೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಲಾಸ್ಟ್ ಸ್ಟೇಜಲ್ಲಿ ತಲೆ ಮೇಲೆ ಕೈ ಇಟ್ಕೊಳ್ತಾ ಇರೋ ಒಂದು ಭಂಗಿ ಇದು. ತಲೆ ಮೇಲೆ ಕೈ ಇಟ್ಟು ಭಸ್ಮಾಸುರನನ್ನು ಸುಟ್ಟಾಕೋ ಒಂದು ಭಂಗಿ. ವಿಷ್ಣುವು ಮೋಹಿನಿಯ ಅವತಾರವನ್ನು ಇದೇ ಜಾಗದಲ್ಲಿ ತಾಳಿದ್ರು ಅಂತ ಹೇಳ್ತಾರೆ. ಅದೇ ಕಾರಣದಿಂದ ನೋಡಿ, ಒಳಗಡೆ ಗರ್ಭಗುಡಿಯಲ್ಲಿರೋದು ವಿಷ್ಣುವಿನ ಆರಡಿಯ ಗಂಡು ವಿಗ್ರಹ. ಆದರೂ ಕೂಡ ಹೆಣ್ಣಿನ ಅಲಂಕಾರ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದೇ ಜಾಗದಲ್ಲಿ ವಿಷ್ಣು ಮೋಹಿನಿ ಅವತಾರ ತಾಳಿದ್ರು ಅಂತ. ಭೂವರಹ ಸ್ವಾಮಿ ಮತ್ತೆ ಇನ್ನೊಂದ್ಸಲಿ ನೋಡ್ಸಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ರತಿ ಮತ್ತು ಮನ್ಮಥ ಆಗಲೇ ಹೇಳಿದ್ನಲ್ವಾ ಹಿಂದೆ ಇದ್ದಾರೆ ಅಂತ. ಇಲ್ಲೇ ನೋಡಿ, ಅಲ್ಲಿ ಜೊತೆಲಿ ನಿಂತಿದ್ದಾರೆ. ರತಿಯ ಕೈಯಲ್ಲಿ ಅನ್ನಿದೆ, ಮತ್ತು ಮನ್ಮಥನ ಕೈಯಲ್ಲಿ ಕಬ್ಬಿನ ಜಲ್ಲೆ ಇದೆ, ಮತ್ತು ಮನ್ಮಥ ಬಾಣ ಇದೆ. ಮತ್ತು ಇಲ್ಲಿ ನೋಡಿ ಅರ್ಜುನನ್ ನೋಡಿ. ಓಕೆ, ಇದು ನಾಶ ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ಅರ್ಜುನ ಯಾವ ಭಂಗಿಯಲ್ಲಿದ್ದಾರೆ ಅಂತ ಹೇಳ್ತೀನಿ. ಅರ್ಜುನ ನೀರಿನ ಪ್ರತಿಬಿಂಬವನ್ನು ನೋಡ್ತಾ ಮೀನಿನ ಕಣ್ಣಿಗೆ ಬಾಣವನ್ನು ಬಿಡ್ತಿರೋದು ಎಲ್ಲಿ? ದ್ರೌಪದಿ ಸ್ವಯಂವರದಲ್ಲಿ. ಸೊ ಮೊದಲು ಅದಕ್ಕೆ ಬಿಲ್ಲು ಮತ್ತು ಬಿಲ್ಲಿಗೆ ತಂತಿ ಕೂಡ ಇತ್ತಂತೆ. ಅದನ್ನು ಹೊಡೆದ್ರೆ ಮ್ಯೂಸಿಕ್ ಬರ್ತಾ ಇತ್ತಂತೆ. ಜನ ಅದನ್ನು ತಪ್ಪಾಗಿ ಗ್ರಹಿಸಿ ಮೇಲೆ ನಿಂತು ಉಜ್ಜಿ ತೀಡಿ ಅದನ್ನು ನಾಶ ಮಾಡಿದ್ದಾರೆ. ನೋಡಿ, ಈಗಲೂ ಕಂಬ ಹೊಡೆದ್ರೆ ಮ್ಯೂಸಿಕ್ ಬರೋ ಅಂಥದ್ದು ಒಂದೇ ಒಂದು ದೇವಸ್ಥಾನ ಕರ್ನಾಟಕದಲ್ಲಿ, ಅದು ಹಂಪಿಯಲ್ಲಿರುವ ವಿಜಯ ವಿಠಲ ದೇವಸ್ಥಾನ. ಮತ್ತು ಇಲ್ಲಿಂದ ಯಥಾ ಪ್ರಕಾರ ಶಿಲಾಬಾಳಿಕೆ ಸ್ಟ್ಯಾಚು ಸ್ಟಾರ್ಟ್ ಆಗುತ್ತೆ ಸೀಲಿಂಗ್ ಹತ್ರ. ಇಲ್ಲಿ ನೋಡಿ ನಿಮಗೆ ಕುದುರೆ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಕುದುರೆ ವೇಗಕ್ಕೆ, ಸಿಂಹ ಶೌರ್ಯಕ್ಕೆ, ಆನೆ ಶಕ್ತಿಗೆ. ಇದು ದೇವಸ್ಥಾನ ಹಿಂದಿನ ಭಾಗ. ಇದು ನನ್ನ ಹಿಂದೆ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಈ ಆ್ಯಂಗಲಲ್ಲಿ ಅಂತ, ಒಳ್ಳೆ ರಥದ ರೀತಿಯಲ್ಲಿದೆ. ಅಷ್ಟಭುಜ ಗಣಪತಿ ಭಿನ್ನ ಆಗಿದೆ. ದೊಡ್ಡವರು ಇದನ್ನ ಪೂಜೆ ಮಾಡಲ್ಲ, ಮಕ್ಕಳು ಇದನ್ನ ಪೂಜೆ ಮಾಡ್ತಾರಂತೆ ಇಲ್ಲಿ ಬಂದು, ಎಸ್ಪೆಷಲಿ ಎಕ್ಸಾಮ್ ಟೈಮಲ್ಲಿ. ನಂತರ ಇಲ್ಲಿ ಹಿಂದೆ ಇದು ಶ್ರೀದೇವಿ ದೇವಸ್ಥಾನ, ಮತ್ತೆ ಇಲ್ಲಿ ಅದು ಭೂದೇವಿ ದೇವಸ್ಥಾನ. ಇದನ್ನ ಎರಡು ವಿಜಯನಗರದ ಅರಸರು ಕಟ್ಟಿಸಿದ್ದಂತೆ. ಇದು ಚೌಕಾಕಾರದಲ್ಲಿದೆ, ವಿಜಯನಗರ ಸ್ಟೈಲಲ್ಲಿ ಇಲ್ಲ ಇದು, ಇದು ದ್ರಾವಿಡ ಸ್ಟೈಲಲ್ಲಿ ಕಟ್ಟಿರೋದು. ಮತ್ತೆ ಇದು ಕಲ್ಯಾಣ ಮಂಟಪ. ಹಿಂದೆ ಎಲ್ಲ ಇದು ಇಲ್ಲಿ ಸಣ್ಣದಾಗಿ ಮದುವೆ ಆಗ್ತಾ ಇತ್ತಂತೆ. ಈಗ ನಾನು ಉತ್ತರದ ಬಾಗಿಲಿನಲ್ಲಿದ್ದೇನೆ. ನೋಡಿ, ಇಲ್ಲೂ ಕೂಡ ಮಕರ ತೋರಣವನ್ನು ನೋಡ್ಬೋದು, ಇಲ್ಲಿ ಹೊಯ್ಸಳರ ಲಾಂಛನವನ್ನು ನೋಡ್ಬೋದು. ಮತ್ತೆ ಯಥಾ ಪ್ರಕಾರ ನೀವು ನಿಮಗೆ ಜಯ ವಿಜಯ ದ್ವಾರಪಾಲಕರು ನೋಡ್ಬೋದು. ಈ ದ್ವಾರದಲ್ಲಿ ವೈಕುಂಠ ಏಕಾದಶಿ ಟೈಮಲ್ಲಿ ಈ ಕಡೆಯಿಂದ ಹೋಗಿ ದೇವ್ರ ದರ್ಶನ ಪಡ್ಕೊಂಬಂದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಇಲ್ಲಿ ಒಳಗಡೆ ವಿಷ್ಣು ಭೀಮ ಅಶ್ವತ್ಥಾಮನನ್ನ ಕೊಲ್ತಾ ಇರೋ ಒಂದು ಚಿತ್ರ. ಮತ್ತೆ ಇಲ್ಲಿ ಶಿವ ನಗ್ನನಾಗಿ ಬಂದಿರೋದು, ನಗ್ನ ಕಾಳ ಭೈರವ. ಮತ್ತೆ ಇಲ್ಲಿ ಕೂಡ ಶಿವನೇ ಇದು. ಇಲ್ಲಿ ಶಿವ ಆನೆಯನ್ನು ಕೊಲ್ತಾ ಇರೋದು. ಆನೆಯಲ್ಲಿ ರಾಕ್ಷಸನಿರ್ತಾನೆ. ಇದನ್ನ ಗಜ ಚರ್ಮಾಂಬಧಾರೆ ಅಂತ ಹೇಳ್ತೀವಿ. ಆ ರಾಕ್ಷಸನ ಹೊಟ್ಟೆಯನ್ನ ಸೀಳಿ ಆ ಚರ್ಮವನ್ನ ಬಟ್ಟೆಯನ್ನಾಗಿ ಧರಿಸ್ಕೊಂಡಿರೋ ಒಂದು ಶಿಲ್ಪ. ತುಂಬಾ ನೋಡಿ ಎಷ್ಟು ಸೂಕ್ಷ್ಮವಾದ ಕೆತ್ತನೆ, ಎಷ್ಟು ಕೈಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ಆ ಶಿಲ್ಪಿ.
ಮತ್ತು ಇಲ್ಲಿ ಬ್ರಹ್ಮ, ಇದು ಚತುರ್ಮುಖ ಬ್ರಹ್ಮ. ಇದು ಸಾಮಾನ್ಯವಾಗಿ ಬ್ರಹ್ಮನ ವಿಗ್ರಹ ನಿಮಗೆ ನೋಡೋಕೆ ಸಿಗೋದಿಲ್ಲ, ಅಪರೂಪ. ಇಲ್ಲಿ ನೀವು ನೋಡ್ಬೋದು. ಮತ್ತು ಬ್ರಹ್ಮನ ಮೇಲೆ ನೋಡಿ ಚೈನು ಎಷ್ಟು ನೈಜತೆ ಇದೆ, ನಿಜವಾದ ಚೈನ್ ಅಂತ ಅನ್ಸ್ಬಿಡುತ್ತೆ. ಅದು ಚೈನ್ನ ಕೆಳಗಡೆ ಗಂಟೆ ಕೂಡ ಇದೆ. ಆಮೇಲೆ ಇಲ್ಲಿ ದುರ್ಗಾ ಶಿಲ್ಪವನ್ನು ನೀವು ನೋಡ್ಬೋದು. ರಾಕ್ಷಸನನ್ನ ಸಂಹಾರ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇದು ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹ. ಇಲ್ಲಿ ವಿಷ್ಣು ಆದಿಶೇಷನ ಮೇಲೆ ಮಲಗಿರೋದು ನೋಡಿ. ಅಲ್ಲಿ ಒಕ್ಲಿನಿಂದ ತಾವರೆ ಹೂವು ಬಂದಿದೆ. ಮತ್ತೆ ಅಲ್ಲಿ ಸಮುದ್ರದಲ್ಲಿರೋದು, ಸಮುದ್ರ ಅಂತ ಹೇಳೋದಕ್ಕೆ ಅಲ್ಲಿ ಮೀನಿದೆ ಮತ್ತೆ ಅಲೆಗಳಿದೆ ನೋಡಿ. ದೇವಸ್ಥಾನದ ಒಳಗಡೆ 48 ಕಂಬ ಇದೆ ನೋಡಿ. ಒಂದೊಂದು ಕಂಬ 5 ಕಲ್ಲಿನ ಸಂಯೋಜನೆ. ನಿಮಗೆ ನೋಡ್ತೀನಿ ಬನ್ನಿ. ನೋಡಿ ಇಲ್ಲಿ 1 2 3 4 5. ಸೊ ಪಂಚಶಿಲಾ ಕಂಬ ಅಂತ ಕರಿತೀವಿ ಇದಕ್ಕೆ. ನೋಡಿ ಇಲ್ಲಿ ಟರ್ನಿಂಗ್ ಟೆಕ್ನಾಲಜಿಯಿಂದ ಈ ಕಂಬ ಮಾಡಿರೋದು. ಇಲ್ಲಿ ನೋಡಿ, ಇಲ್ಲಿ ಟರ್ನಿಂಗ್ ಮಾಡಿರೋದು ನಿಮಗೆ ನೋಡಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ನೈಸ್ ಆಗಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಪ್ರಿಸಿಷನಲ್ಲಿ ಟರ್ನಿಂಗ್ ಮಾಡಿರೋದು ಅಂತ ಹೇಳ್ಬಿಟ್ಟು. ಹೀಗೆ ಟರ್ನಿಂಗ್ ಕ್ವಾರಿಯಿಂದ ಫ್ಯಾಕ್ಟ್ರಿಗೆ ತೊಗೊಂಡೋಗಿ ಫ್ಯಾಕ್ಟ್ರಿಯಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಕುಣಿಸಿರೋ ಥರ ಇದೆ ನೋಡಿ. ಆ ಕಾಲದಲ್ಲಿ ಈ ಟರ್ನಿಂಗ್ ಟೆಕ್ನಾಲಜಿ ಇಲ್ಲಿ ನೋಡಿ, ಇಲ್ಲಿ ಗೇರ್ನ ರೂಪದಲ್ಲಿದೆ ನೋಡಿ. ಇಲ್ಲಿ ಒಂದು ಛತ್ರಿ ಆಕಾರದಲ್ಲಿದೆ, ಒಂದು ನಕ್ಷತ್ರದ ಆಕಾರದಲ್ಲಿದೆ. ನೋಡಿ, ಒಂದು ಛತ್ರಿ ಆಕಾರದಲ್ಲಿದೆ ನೋಡಿ. ಈ ಥರ ಟರ್ನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಸ್ಪೀಡಾಗಿ ರೊಟೇಟ್ ಮಾಡಬೇಕಾಗುತ್ತೆ ಕಲ್ಲನ್ನು. ಸೊ ಮೇ ಬಿ ಇದನ್ನು ಆನೆಯ ಸಹಾಯದಿಂದ, ಕುದುರೆಯ ಸಹಾಯದಿಂದ ಸ್ಪೀಡಾಗಿ RPM ಅಲ್ಲಿ ತಿರುಗಿಸಿ ಮತ್ತು ಇದನ್ನು ಟರ್ನಿಂಗ್ ಮಾಡಿರೋವಂಥ ಮಾಡಿರ್ಬೋದು ಅಂತ ಅನ್ಕೊಳ್ತೀನಿ. ನೋಡಿ ಇಲ್ಲಿ ನೋಡಿ ಕಂಬ ಹೇಗಿದೆ ಅಂತ.
जगज्जालपालं चलत्कण्ठमालं शरच्चन्द्रभालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्भोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्।
ನಿಮಗೆ ಬನ್ನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕುಸುರು ಕೆತ್ತನೆಯ ಒಂದು ಕಂಬ ತೋರಿಸ್ತೇನೆ ನೋಡಿ. ಈ ಕಂಬ ಇದು ಒಂದೇ ಕಂಬ, ಇದು ಮೊನಾಲಿಥಿಕ್ ರಾಕ್. ನೋಡಿ ಎಷ್ಟು ಕುಸುರು ಕೆತ್ತನೆ ಇದೆ ಅಂತ. ಶಿಲ್ಪಿ ಎಷ್ಟು ಚಾಕಚಕ್ಯತೆ, ಎಷ್ಟು ಬುದ್ಧಿ ಉಪಯೋಗಿಸಿ ನೋಡಿ, ಒಂದೇ ಒಂದು ಮಿಸ್ಟೇಕ್ ಆಗಿದ್ರೂ ಇದನ್ನು ಫಸ್ಟಿಂದ ಮಾಡಬೇಕಾಗಿತ್ತು. ಈ ಕಂಬದ ಹೆಸರು ಮೋಹಿನಿ ಕಂಬ. ಹೌದು, ಇದು ಮೋಹಿನಿನೇ ವಿಷ್ಣುವಿನ ಅವತಾರ, ಭಸ್ಮಾಸುರನನ್ನು ಸಂಹಾರ ಮಾಡೋದಕ್ಕೆ ತಾಳಿದ ಅವತಾರ. ನೋಡಿ ಇಲ್ಲಿ ಹೆಂಗಸರು ಸುಂದರವಾಗಿರ್ಬೇಕಂತ ಹೇಳಿದ್ರೆ ಅವರಿಗೆ ಸಾಮುದ್ರಿಕ ಲಕ್ಷಣ ಬರಬೇಕು. ಏನು ಲಕ್ಷಣ ಅಂತ ಹೇಳಿದ್ರೆ, ಆ ಲಕ್ಷಣ ಈ ಈ ಶಿಲ್ಪಿ ಈ ಮೋಹಿನಿಗೂ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಕಣ್ಣು ನೋಡಿ, ಐಬ್ರೋ ಬಂದು ಕಾಮನ ಬಿಲ್ಲಿನ ಹಾಗೆ ಇದ್ದರೆ ಕಾಮಾಕ್ಷಿ ಅಂತ. ಕಣ್ಣು ನೋಡಿ, ಕಣ್ಣು ಮೀನಿನ ಹಾಗೆ ಇದ್ದರೆ ಮೀನಾಕ್ಷಿ ಅಂತ. ಮತ್ತು ಮುಖ ಗುಂಡಿಗೆ ಇದ್ದರೆ ಚಂದ್ರಮುಖಿ ಅಂತ. ಮತ್ತು ಸೊಂಟ ನೋಡಿ, ಸೊಂಟ ಎಷ್ಟು ಚಿಕ್ಕದಾಗಿರುತ್ತೋ ಮುಖದಷ್ಟೇ ಚಿಕ್ಕದಾಗಿದ್ದರೆ ಸಿಂಹಕಟಿ ಅಂತ. ನೋಡಿ ಎಷ್ಟು ನಾಜೂಕಾಗಿ ಶಿಲ್ಪಿ ಇದನ್ನು ಕೆತ್ತಿದ್ದಾನೆ ಅಂತ ನೋಡಿ ಇಲ್ಲಿ. ಮತ್ತು ನೋಡಿ ಇಲ್ಲಿ ಈ ಬೆರಳು ಉದ್ದಕ್ಕಿದ್ರೆ ಹೆಂಗಸರನ್ನ ಡಾಮಿನೇಟಿಂಗ್ ಅಂತ ಕರಿತೀವಿ.
जगज्जालपालं चलत्कण्ठमालं शरच्चन्द्रभालं महादैत्यकालं नभो नीलकायं दुरावा।
ಇಲ್ಲಿ ನೋಡಿ, ಇದು ಡ್ಯಾನ್ಸಿಂಗ್ ಸ್ಟೇಜ್. ಇದು ಹಿಂದೆ ಇಲ್ಲಿ ನಾಟ್ಯ ಮಾಡ್ತಿದ್ರಂತೆ. ನಾಟ್ಯರಾಣಿ ಶಾಂತಲಾ ದೇವಿ ಇಲ್ಲಿ ನಾಟ್ಯವನ್ನೇ ಮಾಡಿ ದೇವರಿಗೆ ಸೇವೆ ಸಲ್ಲಿಸ್ತಾ ಇದ್ರಂತೆ. ಮತ್ತು ಇನ್ನೊಂದು ಪ್ಲೇಸ್ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸ್ ಇದು. ನೋಡಿ ಇಲ್ಲಿ ಭಾರತೀಯ ಶಿಲ್ಪಕಲೆಯ ಉತ್ಕೃಷ್ಟತೆ ಅಂತ ಕರಿಬೋದು.
जगज्जालपालं चलत्कण्ठमालं शरच्च।
ಮತ್ತು 4 ಶಿಲಾಬಾಲಿಕೆಯರು ಒಳಗಡೆ ಇದ್ದಾರೆ ಅಂತ ಹೇಳಿದ್ನಲ್ವ. ಇಲ್ಲಿ ಮೊದಲನೇದು ಇದು ನಾಟ್ಯರಾಣಿ ಶಾಂತಲಾ ದೇವಿ. ಇವರು ಇಲ್ಲಿ ಹೇಳಿದ್ನಲ್ವ, ಇಲ್ಲಿ ನಾಟ್ಯ ಮಾಡಿ ದೇವರಿಗೆ ಸೇವೆ ಸಲ್ಲಿಸ್ತಾ ಇದ್ರು. ಮತ್ತು ಇಲ್ಲಿ ಎರಡನೆಯದು ಇದು ಮಯೂರ ನರ್ತಕಿ. ಇಲ್ಲಿ ನೋಡಿ ಝೂಮ್ ಹಾಕಿ ನೋಡ್ಸಿದ್ದೀನಿ. ಮಯೂರ ನರ್ತಕಿ ಹತ್ರ 2 ಬಳೆ ಇದೆ. ಒಂದು ಬಳೆಯನ್ನು ತಿರುಗಿಸ್ಬೋದಂತೆ. ಹಿಂದೆ DD1ನಲ್ಲಿ ಸುರಭಿ ಅನ್ನೋ ಕಾರ್ಯಕ್ರಮ ಬರ್ತಾಯಿತ್ತು, ಅದರಲ್ಲಿ ತಿರುಗಿಸಿ ನೋಡ್ಸಿದ್ದಾರಂತೆ. ನನಗೆ ವಿಡಿಯೋ ಹುಡುಕ್ತೆ, ನನಗೆ ಸಿಕ್ಕಿಲ್ಲ ನೋಡ್ಸೋಣ ಅಂತ ಹೇಳಿದ್ರೆ. ಮತ್ತು ಇನ್ನೊಂದು ಇಲ್ಲಿ ಬಂದು ಕೇಶ ಶೃಂಗಾರಿಣಿ. ಇಲ್ಲಿ ಜಡೆನ ಹಿಂಡ್ಕೊಳ್ತಾ ಇರೋದು ಮತ್ತು ಹಿಂಡಿ ನೀರನ್ನು ಆಚೆ ಹಾಕ್ತಾ ನೋಡಿ, ನೀರಿನ ಗುಳ್ಳೆ ಕೂಡ ತುಂಬ ಚೆನ್ನಾಗಿ ನೋಡಿಸಿದ್ದಾರೆ. ಮತ್ತು ಇಲ್ಲಿ ಗಂಧರ್ವ ಕನ್ಯೆ. ಈ ಶಿಲಾಬಾಲಿಕೆ ಹತ್ರ ತುಂಬ ಇದು ಅಲಂಕಾರ ಇದೆ, ವಜ್ರಗಳಿದೆ, ತುಂಬ ಕುಸುರು ಕೆತ್ತನೆಯ ಒಂದು ಉತ್ಕೃಷ್ಟತೆ ಅಂತ ಕರಿಬೋದು ಈ ಒಂದು ಪ್ಲೇಸ್ನ. ಮತ್ತು ಇಲ್ಲಿ ದೇವರ ನೋಡಿ, ಇಲ್ಲಿ ಇದು ದೇವರ ಗರ್ಭಗೃಹ. ನಾನು ದೇವರನ್ನ ತೆಗೆಯೋಂಗಿಲ್ಲ. ನೋಡಿ ಇಲ್ಲಿ ಕೂಡ ನಿಮಗೆ ಮಕರ ತೋರಣ ಸಿಗುತ್ತೆ. ಇಲ್ಲಿ ಆಚೆ ಹೇಗಿದೆ ಅದಕ್ಕಿಂತ ಇನ್ನೂ ಸ್ವಲ್ಪ ಚೆನ್ನಾಗಿದೆ. ಜಯ ವಿಜಯ ಇಬ್ಬರು ದ್ವಾರಪಾಲಕರು ಆಚೆ ಇದ್ದಾರೆ.
जगज्जालपालं चलत्कण्ठमालं शरच्चन्द्रभालं महादैत्यकालं नभो नीलकायं दुरावारमायं सुपद्मासहायं भजे।
ಈ ದೇವಸ್ಥಾನದ ಪ್ರಾಂಗಣದಲ್ಲಿ ಇನ್ನೊಂದು ಹೈಲೈಟ್ ಇದೆ. ಏನಪ್ಪ ಅಂದರೆ ಅದು ಇದೆ ಈ ಕಂಬ. ಈ ಕಂಬ ಏನು ಇಷ್ಟೊಂದು ಸ್ಪೆಷಲ್ ಅಂತ ಕೇಳ್ಬೋದು ನೀವು. ಹೌದು, ತುಂಬ ಸ್ಪೆಷಲ್ ಇದು. ಏಕೆ ಅಂತ ಹೇಳಿದ್ರೆ ನೋಡಿ, ಇದು ಈ ಕಂಬ ನೋಡಿ, ಈ ಕಂಬ ಯಾವ ಆಧಾರದ ಮೇಲೆ ನಿಂತಿದೆ ಅನ್ಕೊಂಡಿದ್ದೀರಾ? ನೋಡಿ, ಅಲ್ಲಿ ಕೆಳಗಡೆ ಒಂದು ಕಲ್ಲಿದೆ, ಆ ಕಲ್ಲಿನ ಮೇಲೆ ಪ್ಲೇಸ್ ಮಾಡಿರೋದಷ್ಟೇ ಅದು. ಇದು ಏನು ಡಿಗ್ ಮಾಡಿ ಇದನ್ನೇನು ಕುಣಿಸಿಲ್ಲ ಇದನ್ನ. ಅದು ಎಷ್ಟನೇ ಶತಮಾನದಲ್ಲಿ ನಿಖರವಾಗಿ ಗೊತ್ತಿಲ್ಲ, ಮೇ ಬಿ ಒಂದು 12-13ನೇ ಶತಮಾನದಲ್ಲಿ ಅನ್ಕೊಂತೀನಿ. ಅಷ್ಟು ದಿನದಿಂದ ಮಳೆಗೆ ಗಾಳಿಗೆ ಹೇಗೆ ನಿಂತಿರ್ಬೋದು ಅಂತ ನೋಡಿ. ಟೆಕ್ನಾಲಜಿ ಎಷ್ಟಿರಬೇಕು ಅಂತ, ಟೆಕ್ನಾಲಜಿ ಬಗ್ಗೆ ಎಷ್ಟು ಮಾಹಿತಿ ಇರಬೇಕು ಅಂತ. ಅದು ಎಸ್ಪೆಷಲಿ ಸೆಂಟರ್ ಆಫ್ ಗ್ರಾವಿಟಿ ಬಗ್ಗೆ, ಸೆಂಟರ್ ಆಫ್ ಗ್ರಾವಿಟಿ ಬಗ್ಗೆ ನಾಲೆಜ್ ಇಲ್ಲದೆ ಇದ್ದರೆ ಈ ರೀತಿ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ನೋಡಿ, ಇದು ಇನ್ನೊಂದು, ಇದು ಗ್ರಾನೈಟ್ ಕಲ್ಲು, ಇದು ಬಳಪದ ಕಲ್ಲಲ್ಲ. ಬಳಪದ ಕಲ್ಲು ನೋಡಿ ಸಾಮಾನ್ಯವಾಗಿ ಚಿಕ್ಕದೇ ಇರುತ್ತೆ, ಅದು ಇಷ್ಟು ದೊಡ್ಡದಾಗಿರಲ್ಲ. ಬಟ್ ಈಗ ಕಟ್ಟ ಕಡೆಯ ಪ್ರಶ್ನೆ ನನ್ನ ಹತ್ರ ಇರೋದು, ಈ ಟೆಕ್ನಾಲಜಿ ಎಲ್ಲ ನಮ್ಮಿಂದ ಎಲ್ಲೋಯ್ತು ಅಂತ ಹೇಳ್ಬಿಟ್ಟು. ನೋಡಿ, 15ನೇ ಶತಮಾನ ಆದಮೇಲೆ ಇಂಥ ಸ್ಮಾರಕ ನಮ್ಮ ಹತ್ರ ಎಲ್ಲೂ ಇಲ್ಲ. ಯಾವಾಗ ಮುಸಲ್ಮಾನ್ ಸುಲ್ತಾನೇಟ್ ದಾಳಿ ಮಾಡಿದ್ರು, ಓಕೆ, ಅಲ್ಲಿಂದ ನಮ್ಮ ಟೆಕ್ನಾಲಜಿ ಎಲ್ಲ ಕಿತ್ಕೊಂಡು ಹೋಯ್ತು. ಆಮೇಲೆ ನಮ್ಮನ್ನು ಆಳ್ದವರು ಎಲ್ಲ ಹೊರಗಡೆಯಿಂದ ಬಂದವರು. ಆಮೇಲೆ ಸ್ವತಂತ್ರ ಸಿಕ್ಕಾದ್ಮೇಲೂ ನಮ್ಮ ಈ ಟೆಕ್ನಾಲಜಿನ ನಾವು ಯೂಸ್ ಮಾಡೇ ಇಲ್ಲ. ಈ ವಾಸ್ತುಶಿಲ್ಪವನ್ನು ನಾವು ಅರ್ಥಕೊಳಕ್ಕೆ ನಾವು ಟ್ರೈಯೇ ಮಾಡಿಲ್ಲ ನಾವು. ತುಂಬ ಇದನ್ನು ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ ಒಂದು ಕಡೆ. ಇಷ್ಟು ಒಳ್ಳೆ ಕಲಾಕೃತಿ, ಇಷ್ಟು ಒಳ್ಳೆ ವಾಸ್ತುಶಿಲ್ಪ ನಮ್ಮ ಹತ್ರ ಇತ್ತ, ನಾವೇನ ನಿಜವಾಗ್ಲೂ ಇದನ್ನು ಮಾಡ್ತಾ ಇದ್ದಿದ್ದು. ನಾನು ಲಾಸ್ಟ್ ಟೈಮು ರೋಮಲ್ಲಿ ನೋಡಿದಾಗ ಅಲ್ಲಿ ಅವ್ರು ಹೇಗೆ ಕಂಟಿನ್ಯೂ ಮಾಡಿದ್ರು ಅಂತ ಹೇಳ್ಬಿಟ್ಟು, ಅಲ್ಲಿ ರಿನೈಸನ್ಸ್ ಪೀರಿಯಡಲ್ಲಿ ಎಸ್ಪೆಷಲಿ ಇದೇ 14ನೇ ಶತಮಾನದಲ್ಲಿ ಅಲ್ಲಿ ಲಿಯೋನಾರ್ಡೋ ದವಿಂಚಿ ಆಗಿರ್ಬೋದು, ಮಿಚೆಲಾಂಜಲೋ ಆಗಿರ್ಬೋದು, ಮತ್ತು ಅಲ್ಲಿಂದ ಆರ್ಟ್ ಹೇಗೆ ಬೆಳೀತು, ಆಟೋನಮಿ ಬಗ್ಗೆ ಹೇಗೆ ಸಂಶೋಧನೆ ಮಾಡಿದ್ರು, ಮತ್ತು ಹೇಗೆ ಅಭಿವೃದ್ಧಿ ಆಯಿತು ಅಂತ ತುಂಬ ಚೆನ್ನಾಗಿ ಹಿಸ್ಟ್ರಿ ಕರೆಕ್ಟಾಗಿ ಲಿಂಕ್ ಆಗಿದೆ ಚೈನ್ಗೆ. ಬಟ್ ಇಲ್ಲಿ 15ನೇ ಶತಮಾನಕ್ಕೆ ನಮ್ಮ ಚೈನು ಕಟ್ಟಾಯಿತು. ಸೊ ಇಲ್ಲಿದ್ದೀವಿ ನಾವು. One age cannot be completely understood if all the other ages are not understood. The song of history cannot be sung as a whole. ನಾನು ನನ್ನ ಕೈಲಾದಷ್ಟು ಅಧ್ಯಯನ ಮಾಡಿ ನಿಮಗೆ ಈ ಇನ್ಫಾರ್ಮೇಷನ್ನ ಒದಗಿಸಿದ್ದೀನಿ. ಎಲ್ಲಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ತಿಳಿಸಿ. ತಪ್ಪದೇ ಬೇಲೂರಿನ ವಾಸ್ತುಶಿಲ್ಪವನ್ನು ನೋಡಿ ಈ ಸೌಂದರ್ಯವನ್ನು ಸವಿರಿ. ಇಷ್ಟು ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.